ಅಯ್ಯೋ ಅಯ್ಯೋ ಅಯ್ಯೋ, ಏನಪ್ಪ ಮಾಡನೆ, ಇಂಥ ಕೆಲಸ ಮಾಡಿದ್ಲಲ್ಲ ಇವಳು.
ಅತ್ತೆ, ಮನೆಯಾಳಿ ಇಂಥ ಕೆಲಸ ಮಾಡ್ಬಿಡ್ಲಲ್ಲ ಅತ್ತೆ. ನಾನು ಹೆಂಗ್ ಮಗ ತೋರ್ಸನೆ ಬೀದಿಗೆ? ಇವಳು ಹಿಂಗ್ ಮಾಡ್ತಾಳೆ ಅಂತ ಅನ್ಕೊಂಡಿರ್ತಿತ್ತಿಲ್ಲ ಕಣತ್ತೆ. ಸುಮ್ಮನೆ ಆಯ್ತು, ಅಕ್ಕಪಕ್ಕದಲ್ಲಿ ಕೇಳಿಸ್ಕೊತಾರೆ, ಸುಮ್ಮನಿರು. ಹುಡಿಕಂಡ್ ಕರ್ಕೊಬರತ್, ಸುಮ್ಮನಿರು.
ಏನಾ ಹುಡಿಕೊಂಡು ತಿರ್ಗಾ ಮನೆ ಒಳಗೆ? ನಾನು ಸತ್ರು ನಮ್ಮ ಮನೆ ಒಳಗೆ ಬೇಡ ಅವಳು. ಹಂಗೆ ಹೋಗಿ ಅಲ್ಲೇ ಸಾಯ್ಲಿ ಅವಳು. ಮನೆ ಮರ್ಯಾದೆ ಬಗ್ಗೆ ಒಂಚೂರು ಯೋಚನೆ ಮಾಡಿದಾಳ? ಅವಳು ಹುಡ್ಕೊಳ್ಳೋದು ಬೇಡ, ಇಲ್ಲಿಗೆ ಬರೋದು ಬೇಡ, ಅಲ್ಲೇ ಸತ್ತೋಗ್ಬಿಟ್ಲಿ ಅವಳು. ನನ್ನ ಮಗಳು ಸತ್ಲು ಅಂತ ತಲೆ ಮೇಲೆ ನೀರು ಹಾಕತ್ತೀನಿ ನಾನು.
ನೋಡ್ರತ್ತೆ, ಎಂತ ಕೆಲಸ ಮಾಡಿದ್ಲಿ ಇವಳು. ಎಲ್ರಿಗೂ ಏನಂತ ಹೇಳನೆ, ಹೆಂಗ್ ಮಕ ತೋರ್ಸನೆ? ಆರ್ಗಳವ್ರ ಮುಂದೆ ಹಿಂಗ್ ಮಾಡ್ಬಿಟ್ಲಲ್ಲ ಅತ್ತೆ. ಎಷ್ಟ್ ದಿನದಿಂದ ಕಾಯ್ಕ ಕೂತಿದ್ಲು ನನ್ ಮರ್ಯಾದೆ ತೆಗಿಬೇಕು ಅಂತ.
ಮುಚ್ಕ ಕುತ್ಕೋ, ಈಗ ಗಿರ್ಸ್ತಾ ಇರುವೆ. ಹೊರಗಡೆ ಎಲ್ಲಿ ಕೆಲ್ಸಕ್ಕೂ ಹೋಯ್ಕಿಲ್ಲ, ಮನೇಲೆ ಬಿದ್ದು ಸಾಯ್ತಿದಲ್ಲ, ನೋಡ್ಕೋಬೇಕಿತ್ತು. ಹೆಣ್ಮಕ್ಳು ಯಾತಕ್ ಹೋಯ್ತವೆ, ಎಲ್ಲಿ ಹೋಯ್ತವೆ, ಜ್ಞಾನ ಬೇಡವಾ? ಏನು ಮಾಡ್ತಾಳೆ ಏನು ಬಿಡ್ತಾಳೆ ಅಂತ ನೋಡ್ತಿದ್ದಿಲ್ವಾ ನೀನು? ನಿನ್ನಿಂದಾನೇ ಅವಳು ಹಾಳಾಗಿರೋದು. ಮೊದಲು ನಿನ್ನ ಒದ್ ನಿಗರ್ಸ್ಬೇಕು.
ಅಯ್ಯಪ್ಪ, ಹೋಲಸವೆ ಇದಕ್ಕೆ ಬಾಯ್ ತೆಗೆ. ಓಹೋ, ಅವಳೇನ್ ಮಾಡೋಳ ಕಣೆ.
ಬುಡವ ಇಲ್ಲಿ, ಇವಳು ಕತ್ತರಿಸ್ತೀನಿ ಇವತ್ತು ಮುಂಡೆ. ಇವಳಿಂದಾನೇ ಆಗಿರೋದು. ಮನೇಲಿ ಕೂತ್ಕ ಏನು ಮಾಡ್ತಿದ್ಲು ಅವಳು? ಕಾಲೆತ್ ಕಡೆ ಕಂಟ ಇವಳೇನು ಉಣ್ತಿದ್ಲ? ಎತ್ತು ತಾಯಾಗಿ ಜ್ಞಾನ ಬೇಡವ ಇವಳಿಗೆ?
ಅಯ್ಯೋ ಬಿಡ್ರಿ. ಅಯ್ಯೋ, ನಿನ್ ತಿಥಿ ಮಾಡ ಬಾಳ ಈ ಕಡೆಗೆ.
ಬುಡಿಲೊಳ ಸಾಯಿಸ್ತೀನಿ.
ಬಾ ಬಾ, ಸಾಯಿಸ್ತಿದ್ದಕ್ಕಂತೆ. ನಿಂತ್ಕೋತಾಗೆ ಬಂದಾನಿಲ್ಲಿ. ಇವಳ ಮೇಲೆ ಗಿಂಜಾಡಿದ್ರೆ ಇವಳೆಲ್ಲ ಮಾಡಳು. ಅವಳೇನು ಹೇಳ್ಕೊಟ್ಟಿದ್ಲ ಹಿಂಗ್ ಮಾಡು ಅಂತ?
ಹೇಳ್ಕೊಡಕ್ಕಿಲ್ಲ ಕಣವ. ಮನೇಲಿ ಇದ್ಕ ಏನು ಮಾಡ್ತಿದ್ಲು ಇವಳು? ಮಕ್ಳು ಏನು ಮಾಡ್ತೇವೆ ಬಿಡ್ತೇವೆ, ಬುದ್ಧಿ ಕಲಿಸ್ಬೇಕು ಅನ್ನೋ ಜ್ಞಾನ ಇಲ್ವಾ? ಮೂರೊತ್ತು ಮನೇಲೇ ಬಿದ್ದಿರ್ತಾಳಲ್ಲ.
ಯಾಕೆ, ನೀನ್ ಬುದ್ಧಿ ಕಲ್ಸಿದ್ರೆ ಬೇಡ ಅಂತಿತ್ತಾ? ಕಲ್ಸುವೆ ನೀನೇ ಬುದ್ಧಿಯಾ? ಓಹೋ, ಅವಳಿಗೆ ಮಾತ್ರ ಮಗಳು, ನಿನಗೆ ಮಗಳಾಗಿತ್ತಿಲ್ವಾ? ಅವಳಿಗೆ ಬೋದಾಗೆಲ್ಲ ಯಾಕೆ ಬೋದಿ, ಬಿಡು ಬಿಡು ಇರ್ಲಿ ಅಂತಿದೆ. ಈಗ ಇವೆಣ್ಣಿನ ಮೇಲೆ ಜಗಳಕ್ಕೆ ಬಂದಿದಿ.
ಅಲ್ಲ ಕಣವ, ತಿರ್ಗಾ ಮಾತಾಡ್ತೀಯಲ್ಲ, ಸರಿಯಾ? ಇವಾಗ ಇಂಥ ಕೆಲಸ ಮಾಡಲ್ಲ ಅವಳು, ಏನು ಮಾಡೋಣ ಹೇಳು ಮತ್ತೆ? ಮದ್ವೆ ಆಗೋಳೆ, ಮದ್ವೆ ಆಲಯ.
ಏನ, ನಿನ್ಗ್ಯಾರು ಹೇಳ್ದರು?
ಎಲ್ಲಾರ ಫೋನಲ್ಲೂ ಬಂದದೆ. ಮದ್ವೆ ಆಗ್ಬಿಟ್ಟು ದೇವಸ್ಥಾನದಲ್ಲಿ ಫೋನಿಗೆ ಬೇರೆ ಹಾಕೊಂಡವ್ರೆ ಫೋನ್ಗೆ. ಅವ್ನು ಯಾವನ್ನ ತಿರ್ಕೆ ನನ್ನ ಮಗನಂಗ ಅವನೇ, ಅವನ ಜೊತೆ ಹೋಗೋಳಲ್ಲ ಇವಳು ಮನೆ ಆಳಿ. ನನ್ಗೆ ಗೊತ್ತಿರೋ ಪಾಪಕ್ಕೆ ಇವಳು ಇಲ್ಲೇ ಸಾಯಿಸ್ಬಿಡ್ಬೇಕು. ಮಕ್ಳಿಗೆ ಯಾವಾಗ ಬುದ್ಧಿ ಕಲ್ಸಕ್ಕಾಗಿಲ್ಲ, ಮೂರೊತ್ತು ಮನೇಲಿರ್ತಾಳೆ. ಇನ್ನೇನು ಉಣ್ಕೊ ಉಣ್ಕೊ ಮನಿಕತ್ತಿದ್ಲೇನೋ ಸುಮ್ಮನೆ.
ಲವ್, ಸುಮ್ಮನೆ ನಿಂತ್ಕೋ. ಅವಳಗಂದ್ರೆ ಏನ್ ಬಂದದ ಕಣೆ. ನಿನಗೆ ಮಗಳಾಗಿತ್ತಿಲ್ಲ, ನೀನ್ ಕಲ್ಸ್ಬೇಡ ಅಂದಿತ್ತ ಬುದ್ಧಿಯ? ಸುಮ್ಮನೆ ಕಿಪ್ಚಿ ರಂಪಟ ಮಾಡ್ಕೊಂಡು ಇದ್ ಮಾಡ್ಕೋಬೇಡಿ, ಎಲ್ರಿಗೂ ಗೊತ್ತಾಯ್ತದ ಆಮೇಲೆ.
ಗೊತ್ತಾಗದೇನು ಆಲೆ, ಇಡೀ ಊರಿಗೆ ಗೊತ್ತಾಗದೆ. ಫೋನಿಗೆ ಬೇರೆ ಹಾಕೊಂಡವಳೆ ಅಂತೀನಿ. ಎಲ್ಲರ ಫೋನಲ್ಲೂ ಫೋಟೋ ಬಂದ್ಬಿಟ್ಟದೆ ಆಲಯ. ನಾನು ಎಲ್ಲರ ಜೊತೆ ಅಂಗಡಿ ತಾವ ಕೂತೀವ್ನಿ. ಆ ಗೋವಿಂದಣ್ಣ ನೋಡಪ್ಪ ಇಲ್ಲಿ ನಿನ್ನ ಮಗಳು ಮದ್ವೆಗಳಂತ ಫೋಟೋ ತೋರಿಸ್ತಾ. ನಾನು ಕುಕ್ಕುನ್ ಕೂತ್ಕೊಂಡೆ. ಏನು ಬೆವ್ತು ಹೋಗಿ ತಲೆ ಸುತ್ತು ಬಂದ್ಬಿಡ್ತು ನನಗೆ, ಇದೇನಪ್ಪ ಹಿಂಗೆ ಅಂತ. ಆಗ ಒಂದ್ ದಿವ್ಸ ಓಡ್ ಬಂದ್ರೆ ಮನೆಗೆ ಹೇಳ್ತಾಳೆ, ಪತ್ರ ಬರ್ದು ಬರ್ಬಿಟ್ಟು ಹೋಗೋಳೆ ಅಂತ. ಹೋಯ್ತು ಹೋಯ್ತು, ಇಷ್ಟು ದಿನ ಕಾಪಾಡ್ಕೊ ಬಂದಿರೋ ಮಾನ ಮರ್ವೇದ್ ಎಲ್ಲನೂ ಬೀದಿಲಿ ಹರಾಜು ಹಾಕ್ಬಿಟ್ಟು ಹೊಂಟೋದ್ಲು. ಹೆಂಗಪ್ಪ ಬೀದಿಲಿ ತಲೆ ಎತ್ಕೊ ಓಡಾಡನೆ, ಹಿಂಗೆ ಮಾಡ್ಬಿಟ್ಲಲ್ಲ ಇವಳು. ಮದುವೆ ಮಾಡಪ್ಪ ಅಂದಿದ್ರೆ ಮಾಡ್ದಾನೆ ಇರ್ತಿದ್ನ? ಒಂದು ಮಾತು ಹೇಳಿಲ್ಲ, ಗೊತ್ತಾಗಿಲ್ಲ ನಮಗೆ. ಎಂತನೋ ತಂದು ಕಟ್ ಕಳ್ಸುವೆ ತಗೆ. ಇವಳಿಗೆ ಮದ್ವೆಗೆ ಅರ್ಜೆಂಟ್ ಆಗದೇನಿದ್ರೆ ನಾನು ಸಣ್ಣ ಹೆಣ್ಣು ಸಣ್ಣ ಹೆಣ್ಣು, ನನ್ನ ಮಗಳು ಇನ್ನೂ ಚಿಕ್ಕೋಳು ಅಂತ ಅನ್ಕೊಂಡ್ರೆ ಮಾಡಿದ್ಲು ಸರಿಯಾಗಿ. ಕೈಗೆ ಚಿಪ್ ಕೊಟ್ಬಿಟ್ಟು ಹೋಗೋಳೆ ತಗೆ ಬಿಡು.
ಇನ್ನು ಸತ್ತೋದ್ಲುಕಂತೆ ನನ್ನ ಪಾಲ್ಗಳು. ನಂಗೆ ಇರೋದೇ ಮೂರು ಮಕ್ಳು, ಇರೋದೇ ಎರಡು ಹೆಣ್ಮಕ್ಳು ಅಂತ ಇದ್ಬಿಡ್ತೀನಿ. ಅವ್ರ ಅಕ್ತಿರಿಬ್ರು ಹೆಂಗಿದ್ರು, ಇಷ್ಟೊಂದು ವರ್ಷ ಇದ್ರು ಮದ್ವೆ ಆಗ್ತಾನೆ ಇವಳಂಗೆ ಆಡಿದ್ರ? ನನ್ನ ಮಕ್ಳು ಚಿಂದಂತವು, ಹೇಳ್ದಂಗೆ ಕೇಳ್ಕೊಂಡು ನಾವು ತೋರಿಸಿದವ್ರಿಗೆ ಮದ್ವೆ ಆದ್ರು. ಇವಳು ನೋಡಿ, ಇವಳ ಎಲ್ಲ ಇವಳು ಕಲ್ಸಿರೋ ಬುದ್ಧಿ.
ಅಯ್ಯಯ್ಯೋ ಸುಮ್ಮನಿರು, ಒಳ್ಳೇದಾದ್ರೆ ನೀನು ಕಲ್ಸಿರೋದು, ಕೆಟ್ಟದಾದ್ರೆ ಅವಳು ಕಲ್ಸಿರೋದಾ? ಎಲ್ ಬುಟ್ಟಿ ನಿನ್ ಬುದ್ಧಿಯ?
ಸುಮ್ಮನಿರವ, ನನ್ಗೆ ಹೇಳುವೆ ನೀನು.
ಓಲಾಯ್ಗಾಯ್ತು, ಅದೆಲ್ಲಿದ್ದೋಳು ನೋಡಕ್ಕಾಯ್ತದೆ. ಫೋನ್ ಹೋಯ್ತಲ್ವಾ?
ಆಗ್ಲೇ ಫೋನ್ ಮಾಡಿದೆ ನಾನು, ನೋಡಿದ ತಕ್ಷಣ ಸುಚ್ಚಾಪು ಸುಚ್ಚಾಪು.
ಸರಿ ಸರಿ, ಹುಡ್ಕಕ್ಕಾಯ್ತದ ಹೋಗು.
ಏನ ಯಾರು ನೋಡ್ಕಿ, ಏನು ನೋಡ್ಕಿ, ಯಾವ ಹುಡ್ಕೋದು ಬೇಡ ತಡ್ಕೋದು ಬೇಡ. ಅವಳು ಯಾವಾಗ ನಮ್ಮ ಮನೆಯಿಂದ ಕಾಲೆತ್ ಕಡ್ದ್ಲೋ ಅವತ್ತಿಗೆ ಸತ್ತೋದ್ಲು. ಎಲ್ಲ ಇಡೀ ಊರಿಗೆ ಗೊತ್ತಾಯ್ತು, ಮಾನ ಮರಿ ಕಳ್ದಾಯ್ತಲ್ಲ, ಇನ್ನೇನು ಇನ್ನೇನು ಉಳ್ದಿದ್ದದು? ಹಿಂಗೆ ಸತ್ತೋಗ್ಲಿ ಬಿಡು, ನನ್ನ ತಲೆ ಮೇಲೆ ನೀರು ಸುರ್ಕತೀನಿ. ಇನ್ನೊಂದ್ಸತಿ ಮನೇಲಿ ಅವಳ ಹೆಸರು ಎತ್ತಂಗೂ ಇಲ್ಲ. ಸತ್ಮುಟ್ಟ ಅವಳು ನಮಗೆ, ಹೆಂಗಾರು ಆಳ್ ಬಿದ್ದು ಹೋಗ್ಲಿ. ಥೂ, ಇಂಥ ಮಕ್ಕಳು ಯಾರಿಗೂ ಬೇಡ ಕಣಪ್ಪ.
ನಾನು ಏನು ಮಾಡೋಣತ್ತೆ? ನಾನು ನಿನಗೆ ಹೇಳ್ಕೊಟ್ಟಿದ್ನ ಅವಳಿಗೆ ಹೆಂಗ್ ಮಾಡು ಅಂತ. ಈ ದರ್ವೇಸಿ ಮುಂಡೆ ಹೆಂಗ್ ಮಾಡ್ಬಿಟ್ಲಲ್ಲತ್ತೆ, ಏನ್ ಮಾಡ್ಕ ಸಾಯನ್ ನಾನು? ಅಲ್ಲ, ಅದು ಯಾವಾಗ ಹೋದ್ಲು? ರಾತ್ರಿ ಹೋಗವಳೆ ಕನತೆ, ರಾತ್ರಿ ಹೊಂಟೋಗಳೆ, ಬಟ್ಟೆ ಗಿಟ್ಟೆ ಎಲ್ಲ ತಗೋಗಳೆ. ಮದ್ವೆನೂ ಆಗ್ಬಿಟ್ಟಿದಾಳಂತ? ಕನತೆ ಆಗ್ಬಿಟ್ಟವಳೆ. ಎಲ್ಲರ ಫೋನಲ್ಲೂ ಅಲ್ಲೇ ಫೋಟೋ ಎಲ್ಲ ಬಂದ್ಬಿಟ್ಟದೆ. ಕಾವ್ಯನು ಬಂದು ತೋರ್ಸಿದ್ಲು. ನಾವೇನತ್ತೆ ನಾವೇನತ್ತೆ ಕಡಿಮೆ ಮಾಡಿದ್ದು ಇವಳಿಗೆ? ನಮ್ಗೆ ಹಿಂಗ್ ಮೋಸ ಮಾಡ್ಬಿಟ್ಲಲ್ಲ ಇವಳು. ಎಲ್ಲ ಈ ಮೂರ್ ಮಕ್ಳಿಗಿಂತ ಇವಳನ್ನ ಚೆನ್ನಾಗಿ ನೋಡ್ಕಣ್ಣಲ್ಲತ್ತೆ. ಅಯ್ಯೋ, ಸುಮ್ಮನೆ ಆಯ್ತೀಗ, ಸಮಾಧಾನ ಮಾಡ್ಕೊ. ಹೆಂಗತ್ತೆ ಸಮಾಧಾನ ಮಾಡ್ಕೊಳ್ಳನೆ? ಇಡೀ ಊರು ಊರಿಗೆ ಮಾತಾಡ್ತಾ ಕೂತದೆ. ಹೆಂಗ್ ಮಕ ತೋರ್ಸನೆ? ನನ್ ಬದುಕಿರಕ್ಕಿಲ್ಲ ಕನ್ನತ್ತೆ, ಸತ್ತೋಯ್ತಾನೆ. ಎಲ್ಲರೂ ಫೋನ್ ಮಾಡ್ತಾ ಕೂತವ್ರೆ, ನನ್ ಯಾರು ಫೋನ್ ಎತ್ತುತ್ತಿಲ್ಲ. ಏನಂತ ಉತ್ತರ ಕೊಡನೆ, ಏನ್ ಹೇಳನೆ ಅವ್ರಿಗೆ ಹೇಳಿ? ಈ ದರ್ವೇಸಿ ಹಿಂಗ್ ಮಾಡ್ಬಿಟ್ಲಲ್ಲ ಮನೆ ಹೇಳಿ. ಎಷ್ಟ್ ದಿನದಿಂದ ಕಾಯ್ಕ ಕೂತಿದ್ಲು ನಮ್ಮ ಮರ್ಯಾದೆ ತೆಗಿಬೇಕಂತ. ಅವಳು ಕೇಳಿದ್ದೆ ಬಟ್ಟೆ ತಗೊಡ್ತಿದ್ದೆ, ಅವಳು ಕೇಳಿದ್ದೆ ಚಪ್ಪಲಿ, ಅಷ್ಟೆಲ್ಲ ಮಾಡಿದ್ರು ನಮ್ ನೆನ್ಸ್ಕಣ್ಣಲ್ವಲ್ಲತ್ತೆ ಇವಳು. ಅಯ್ಯೋ ಕಾಣೆ ಕಣವ, ಥೂ, ನಮ್ಮ ವಂಶದಲ್ಲೇ ಯಾರು ಹಿಂಗ್ ಮಾಡಿತಿಲ್ಲ. ಇವಳಿಂತ ಬುದ್ಧಿ ಕಲ್ಸ್ಬಿಟ್ಲಲ್ಲವ. ನಮ್ಮ ವಂಶದಲ್ಲೇ ಕಲ್ತಿಲ್ಲ ಇಂಥ ಬುದ್ಧಿಯ. ಇವಳಿಗೆ ಯಾಕೆ ಗೊತ್ತಿಂತ ದರಿದ್ರ ಬುದ್ಧಿ? ಅವ್ನು ಯಾವನೋ ಕಣೆ ತಲೆ ಕೆಡ್ಸ್ ಕರ್ಕೋಗಿರೋನು. ಯಾವನೋ ಹೇಳ್ತಾನೆ ಇವಳಿಗೆ ಬುದ್ಧಿ ಬೇಡವತ್ತೆ. ನಮ್ಮ ಮನೆಯವ್ರ ಕತೆ ಏನು, ಅವ್ರ ಪರಿಸ್ಥಿತಿ ಏನು, ನಮ್ಮ ಅಪ್ಪ ಅವನ ಕತೆ ಏನು, ಯೋಚನೆ ಮಾಡಿಲ್ವತ್ತ ಇವಳು. ಇವ್ರು ನೋಡಿದ್ರೆ ನನ್ನ ಮೇಲೆ ರೇಗಾಡ್ತಾರೆ. ಏನ್ ಮಾಡ್ಕ ಸಾಯನಿ ಹೇಳಿ? ಇಲ್ಲ ಸತ್ತೈತಿ, ನಾನು ಬದುಕಿರಿಕಿಲ್ಲ. ಏ ಸುಮ್ಮನ್ ಕುತ್ಕೋ, ಅವಳು ಮಾಡಿದಕ್ಕೆ ನೀನೇಕ್ ಸತ್ತಿ? ಇನ್ನೇನ್ ಮಾಡಕ್ಕಾಗದೀಗ? ನಾಳೆ ಎಲ್ಲರಿಗೂ ಗೊತ್ತಾಗ್ಬಿಟ್ಟದೆ. ಹೊಸಿ ದಿನ ಆದ್ಮೇಲೆ ಸರಿ ಆಯ್ತಾ, ಸುಮ್ಮನಿರಿ ಅಲ್ಲವ. ಮದ್ವೆ ಮಾಡವ ಅಂದಿದ್ರೆ ನಾವು ಮಾಡಕ್ಕಿಲ್ಲ ಅಂತಿದ್ವಾ? ಕಷ್ಟನ ಸುಖನ ಮಾಡ್ಬಿಡ್ತೀವಿ ಅತ್ತಾಗ. ಮದ್ವೆಗೆ ಅರ್ಜೆಂಟ್ ಆಗದೆ ಇವಳಿಗೆ ಅಂದಿದ್ರೆ. ಅದ್ ಬಿಟ್ಬಿಟ್ಟು ಒಂಚೂರು ಗೊತ್ತಿಲ್ದಾನೆ ಹಿಂಗೆ ಹೊಂಟೋಗ್ಬಿಟ್ಲಲ್ಲ ಅವಳು. ಅವಾಗ್ಲೇ ಅಷ್ಟೊಂದು ಫೋನ್ ಮಾಡ್ತಿದ್ದಾಗ್ಲೇ ನಾನು ಬೈಬೇಕಿತ್ತು. ಫ್ರೆಂಡ್ ಜೊತೆ ಮಾತಾಡ್ತೀನಿ, ಫ್ರೆಂಡ್ ಜೊತೆ ಮಾತಾಡ್ತೀನಿ ಅಂದ್ಬಿಟ್ಟು ಮೂರು ನಾಮ ಹಾಕ್ಬಿಟ್ಲಲ್ಲ ನಮ್ಗೆ. ಏನ್ ಮಾಡೋದು ಹೇಳಿ? ಹಿಂಗ್ ಕತ್ ಕೂತ್ಬಿಟ್ಲಲ್ಲ ಇವಳು. ಬಾಗ್ಲಾಕ ಬಂದೀನಿ, ಮುಂದ್ಗಡೆ ಬೀಗ ಹಾಕ ಹಿಂದ್ಗಡೆ ಏನ್ ಬಂದು ಕೂತೀನಿ ಇಲ್ಲಿ. ಆ ಶಾಂತಿ ಆಲೆ ಎರಡ್ ಸತಿ ಬಂದ್ಲು. ಇವ್ರ ಮುಂದೆ ಎಲ್ಲ ಹೆಂಗಿರ್ಬೇಕಿತ್ತತ್ತೆ ಅವಳು?
ಇಂಥ ಕೆಲಸ ಮಾಡ್ಬಿಟ್ಟು ಹೊಂಟೋದ್ಲಲ್ಲ. ಯಪ್ಪ, ಹೆಣ್ಮಕ್ಳಿಗೆ ಕಲ್ತ್ಕೊಬಿಟ್ರೆ ಏನು ಮಾಡೋದು? ನಾನು ನಿನ್ಗೆ ಆಗ್ಲೇ ಹೇಳ್ತಿದ್ದೆ, ಅಷ್ಟೊಂದು ಫೋನಲ್ಲಿ ಮಾತಾಡ್ತಾಳಲ್ಲ, ಯಾರ ಜೊತೆ ಮಾತಾಡಳು ಕೇಳು, ಕಿತ್ಕೋ ಫೋನ, ಫೋನ್ ಕೊಡ್ಬೇಡ ಅಂತ ನಾನು ನಿಂಗೆ ಹೇಳಿಲ್ವ ಹೇಳು? ನಾನು ಬೋದಿದೆ ಕಣತೆ, ಫ್ರೆಂಡು ಫ್ರೆಂಡು ಅನ್ಕೊಂಡು ಇದು ಮಾಡ್ತಿದ್ಲು. ನಂಬಿದ್ಕೆ ಸರಿಯಾಗಿ ಮಾಡ್ಬಿಟ್ಟು ಹೋದ್ಲು ಬಿಡು. ಎಲ್ಲರಿಗೂ ಹೆಂಗ್ ಮಕ್ಕ ತೋರ್ಸೋದು? ಏನು ಫೋನ್ ಮಾಡ್ತಾರ ನನಗೂ? ನಾನು ಯಾರ ಫೋನು ಎತ್ತುತ್ತಿಲ್ಲ. ಎಲ್ಲರ ಫೋನ್ಗೂ ಬಂದ್ಬಿಟ್ಟಿದಂತಲ್ಲ ಅಲ್ಲೇ ಮದುವೆ ಆಗಿರೋದು. ಅವ್ನು ಯಾವನ ಕಣೆ ಸಿಕ್ಬೇಕು ನನ್ನ ಕೈಗೆ, ಕತ್ತರ್ಸಾಕ್ಬಿಡ್ತೀನಿ. ಓ, ಹೆಣ್ಮಕ್ಳು ತಲೆ ಕೆಡ್ಸ್ಕೊಂಡು ನಿಂತವ್ರೆ. <laughs> ಏನು ಮಾಡೋದು? ಸುಮ್ನಿರೀಗ, ಸುಮ್ನಿರು. ಯಾರ್ದೋ ಫೋನ್ ಬತ್ತದ ನೋಡು. <laughs> ಪೂಜಾ ಫೋನ್ ಮಾಡ್ತಾವಳೆ. ಓ, ಪೂಜ್ನಾ? ಎತ್ ಮಾತಾಡ್ಮಂತೆ. ಹಲೋ, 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 ಅವ್ವ, ಅವ್ವ, ಯಾಕೆ ಅಳ್ತಿದಿ? ಪೂಜಾ ಮದ್ವೆ ಆಗಿರೋ ಫೋಟೋ ನೋಡ್ದೆ ಕಣವ. ನಿಜವಾ? ಅದಕ್ಕೆ ಹಂಗೆ ಒಂದ್ ಹೆಸ್ರಿಗೆ ಫೋನ್ ಮಾಡ್ದಿದ್ದು ಏನಪ್ಪ ಅಂತ. ನೋಡವ್ವ, ನೋಡಿ ಅಂತ ಕೆಲಸ ಮಾಡಾಳೆ. ನಿಜವಾಗ್ಲೂ ಮನೆ ಬಿಟ್ಟು ಹೋಗಿ ಮದ್ವೆ ಆಗ್ಬಿಟ್ಟವಳೆ. ಅಯ್ಯೋ ದೇವ್ರೊಳಗೆ, ಏನ್ ಬಂದಿತ್ತು ರೋಗ? ಯಾವಾಗ ಹೋದ್ಲವ? ಗೊತ್ತಾಗ್ಲಿಲ್ವಾ ನಿನ್ಗೆ? ರಾತ್ರಿ ಹೊಂಟೋಗೋಳೆ ಕಣವ, ನಾವೆಲ್ಲ ಮಲಗಿರೋ ಟೈಮಲ್ಲಿ. ಏನ್ ಮಾಡಂಗ್ ಹೇಳಿ, ಇಂಥ ಕೆಲಸ ಮಾಡ್ಬಿಟ್ಲಲ್ಲ ಮನೆ ಇವಳು. ಏ ಥೂ, ಏನಾಗಿತ್ತು ಅವಳಿಗೆ? ಸರಿಯಾಗಿ ಮಾಡಾಳೆ ಬಿಡು. ಅಲ್ಲ, ಹಿಂಗೂ ಬುದ್ಧಿ ಕಲ್ತಾರ? ಪಾಪ ಮನೆಯವರೆಲ್ಲ ಎಷ್ಟು ತಲೆ ತಗ್ಸಾರ ಅಂತ ಜ್ಞಾನ ಬೇಡವಾ ಇವಳಿಗೆ? ಏ ತಕ್ ತಕೋ, ಹಿಂಗೂ ಕಲ್ತಾರೆ ಹೆಣ್ಮಕ್ಳು. ಏನಾರು ಹೇಳಿದ್ರೆ ನೀನೇ ಮುದ್ದಿಸ್ತಿದೆ. ಈಗ ನೋಡು ಕಪಿ ಹೆಂಗ್ ಮಾಡಾಳೆ ಅಂತ. ಫೋನ್ ಮಾಡಿದೆ, ಫೋನ್ ಮಾಡ್ದ, ನಾನ್ ಫೋನ್ ಮಾಡಿದೆ, ಒತ್ತರನೆಯ ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಬರ್ತದೆ. ನನಗೂ ಹಂಗೆ ಬಂತು ಸ್ವಿಚ್ ಆಫ್ ಅಂತ. ಸರಿಯಾಗಿ ಮಾಡಿದ್ಲು ಬಿಡು. ಸ್ವಿಚ್ ಆಫ್ ಮಾಡ್ಕೊಬಿಟ್ಟವಳೆ ಫೋನ್ ಅವಳೆಯ. ಅಯ್ಯೋ, ಪತ್ರನೂ ಬರ್ದ್ ಮಾಡ್ಬಿಟ್ಟು ಹೋಗವಳೆ. ದರ್ವೇಸಿ ಹೆಂಗ್ ಮಾಡಾಳ್ ನೋಡು. ಏ ಥೂ, ಏನ್ ಮಾಡ ನೋಡು. ಏ, ನಮ್ಮ ಅತ್ತೆನೂ ಇದ್ ಮಾಡ್ತಿದ್ಲು, ಏನ್ ನಿನ್ ತಂಗಿ ಓಡೋಗಿದಾಳಂತಲ್ಲ, ಹೆಂಗ್ ಬುದ್ಧಿ ಕಲ್ಸಿದ್ರಿ ಹಂಗೆ ಹಿಂಗೆ ಅಂತ. ಅಯ್ಯೋ, ನಾವು ತಲೆ ತಗ್ಗಿಸ್ಬೇಕು, ಅವಳಿಂದ ನಿನ್ಗೂ ತಲೆ ತಗ್ಸಂಗಾಯ್ತಲ್ಲ ಮಗಳೇ. ಅಯ್ಯೋ, ಅದಂಗಾರು ಹಾಳಾಗೋಗ್ಲಿ. ಏನ್ ಮಾಡ್ತಿದ್ದಿ ಅಪ್ಪ ಇಲ್ಲ? ಅಯ್ಯೋ, ಇಷ್ಟೊತ್ತು ಗಂಟೆ ಅವನು ಕುಡಿದ್ಬಿಟ್ಟು ಹೋದ. ನಿನ್ನಿಂದನೇ ಕಣೆ ಅಂತ ನನಗೆ ಹೊಡಿಯಕ್ಕೆ ಒದಯಕ್ಕೆಲ್ಲ ಬಂದಿದ್ದ. ಅಯ್ಯ ಸರಿ ಬಿಡು, ಅದಕ್ಕೆ ನೀನೇನ್ ಮಾಡಿದಂತೆ? ಬರ್ತೀನಿ ಬಿಡು ಊರಿಗೆ. ಅಯ್ಯೋ ಬೇಡ ಬಿಡವ, ನಮ್ಗೆ ಇಲ್ಲಿ ತಲೆ ತಂಗಾಗದೆ, ಅಲ್ಲೇ ಇರು. ನಾವು ಪರಿಮಳವ್ರಿಗೆ ಹೋಯ್ತಾವಿ. ಅವಳು ಫೋನ್ ಮಾಡಿದ್ಲು, ಬನ್ನಿ ಹೊಸಿ ದಿನ ಇದ್ದೋಗಿವ್ರಿ ಅಂತ. ನನಗೂ ಎಲ್ಲಿರಕ್ಕಾಗಿಲ್ಲ, ಅಕ್ಕಪಕ್ಕದವ್ರು ಏನು ಆಡ್ಕೊಂಡು ನೆಗಿತಾರೆ. ಹೊಸಿ ದಿನ ಅಲ್ಲೇ ಹೋಯ್ತಾವಿ, ಆಮೇಲೆ ಬರ್ತೀವಿ. ಓ ಹಂಗ? ಸರಿ ಆಯ್ತು ಬಿಡು. ಇನ್ನೇನ್ ಮಾಡಿ, ಹೆಂಗಾರು ಹಾಳಾಗೋಗ್ಲಂತೆ. ಊರವ್ರು ಅವರು ಇವರು ಏನಾರು ಅಂತಾರೆ ಅಂತ ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ. ಹಣೆ ಬರ್ದ ಇದ್ದಂಗೆ ಮಾಡ್ಕೊಂಡೋಳೆ, ಹೆಂಗಾರು ಅನ್ಬೋಸ್ಲಂತೆ. ಅಯ್ಯೋ, ನಿಮ್ಮ ಅಪ್ಪನೂ ಸತ್ತೋದ್ಲು ಅಂತ ತಲೆ ಮೇಲೆ ನೀರು ಇಕ್ಕ ಹೋಗುನೆ. ಇನ್ನೇನ್ ಮಂತೆ ಅಂತ ಕೆಲಸ ಮಾಡೋಳಲ್ಲ ಅವಳು. ನಮ್ಮನೆಗೆ ಬವ್ವ ಇರುವೆ ಹೊಸಿ ದಿನ, ಅಲ್ಲೆಲ್ಲ ಹೊಸಿ ತಣ್ಗಾಗ್ ಗಂಟ ಬಾ. ಅಯ್ಯೋ ಬೇಡ ಕಣ್ ಬಿಡವ, ಅಲ್ಲಿಗೆ ಯಾಕೆ? ಪರಿಮಳವ್ರಿಗೆ ಹೋಯ್ತೀವಿ. ಈಗಲೂ ಹೋಯ್ಕಿಲ್ಲ, ಆಡ್ಕತ್ತಾರೆ, ರಾತ್ರಿಗೆ ಹೋಯ್ತೀವಿ. ಅಯ್ಯೋ ಥೂ, ಎಂತ ಕೆಲಸ ಮಾಡ್ಬಿಟ್ಲು ನೋಡಿ ಅವಳು. ಏ, ಎಲ್ಲ ನಮ್ಮ ಮನೆ ಬರಬಿಡು. ಹಂಗಾರೆ ಅತ್ತೆಯವ್ರಿಗೆ ಹೋದ್ಯಾ? ಹ್ಞೂ, ಹೋಯ್ತೀವಿ. ಸರಿ, ಜೋಪಾನ, ಹುಷಾರು, ತಲೆ ಕೆಡ್ಸ್ಕೊಬೇಡ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.